Hindu ರಾಷ್ಟ್ರ ಸ್ಥಾಪನೆಯ ಕಾರ್ಯಕ್ಕೆ ಗತಿ ನೀಡಲು ಪ್ರತಿ ವರ್ಷದಂತೆ ಈ ವರ್ಷವೂ 12ನೇ ಅಖಿಲ ಭಾರತೀಯ ಹಿಂದೂ ರಾಷ್ಟ್ರ ಅಧಿವೇಶನವನ್ನು ಜೂ.24ರಿಂದ 30ರವರೆಗೂ ಗೋವಾದ ಪೋಂಡಾದಲ್ಲಿನ ಶ್ರೀರಾಮನಾಥ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಹಿಂದೂ ಜನಜಾಗೃತಿ ಸಮಿತಿಯ ರಾಜ್ಯ ವಕ್ತಾರ ಮೋಹನ್ ಗೌಡ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿಂದು ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಧಿವೇಶನದಲ್ಲಿ ಹಿಂದೂ ರಾಷ್ಟ್ರಕ್ಕೆ ಸಂಬಂಧಿತ ವಿವಿಧ ವಿಷಯಗಳ ಬಗ್ಗೆ ವಿಶೇಷ ಗಣ್ಯರ ಸಂವಾದದ ಜತೆಗೆ ಪ್ರತ್ಯಕ್ಷ ಸಮಾನ ಕೃತಿ ಕಾರ್ಯಕ್ರಮ ಹಾಗೆ ಗುಂಪು ಚರ್ಚೆ ನಡೆಸಲಾಗುವುದು ಎಂದು ತಿಳಿಸಿದರು. ಅಲ್ಲದೆ ಅಧಿವೇಶನಕ್ಕೆ ವಿವಿಧ ರಾಷ್ಟ್ರಗಳಿಂದ ಪ್ರತಿನಿಧಿಗಳು ಆಗಮಿಸುವರು. ಭಾರತದ 26 ರಾಷ್ಟ್ರಗಳಿಂದ 1000ಕ್ಕೂ ಹೆಚ್ಚಿನ ಸಂಖ್ಯೆಯ ಸಂಘಟನೆಗಳ 2000ಕ್ಕೂ ಅಧಿಕ ಪ್ರತಿನಿಧಿಗಳು ಆಗಮಿಸಲಿರುವರು. ವಿಶೇಷವಾಗಿ ಇಂದೋರಿನ ಮಹಾಮಂಡಲೇಶ್ವರ ಸ್ವಾಮಿ ಪ್ರಣವಾನಂದ ಸರಸ್ವತಿ ಮಹಾರಾಜರು, ಇಂಟರ್ನ್ಯಾಷನಲ್ ವೇದಾಂತ ಸೊಸೈಟಿಯ ಸ್ವಾಮಿ ನಿರ್ಗುಣಾನಂದಗಿರಿ ಮಹಾರಾಜರು ಸೇರಿದಂತೆ ಇನ್ನೂ ಅನೇಕ ಸಂತ ಮಹನೀಯರು ಅಧಿವೇಶನದಲ್ಲಿ ಉಪಸ್ಥಿತರಿರುವರು ಎಂದು ಅವರು ಈ ವೇಳೆ ತಿಳಿಸಿದರು.
ಗೋವಾದಲ್ಲಿ ಜೂ.24ರಿಂದ ಜೂನ್ 30ರವರೆಗೆ ಸುಮಾರು 7 ದಿನಗಳ ಕಾಲ 12ನೇ ಅಖಿಲ ಭಾರತ ಹಿಂದೂ ರಾಷ್ಟ್ರ ಅಧಿವೇಶನ ಗೋವಾದ ಪೋಂಡಾದಲ್ಲಿರುವಂತಹ ರಾಮನಾಥ ದೇವಸ್ಥಾನದಲ್ಲಿ ಜರುಗ್ತಾ ಇದೆ. ಈ ಅಧಿವೇಶನದಲ್ಲಿ ಪ್ರಥಮ 3 ದಿನ ಹಿಂದೂ ರಾಷ್ಟ್ರ ಅಧಿವೇಶನ, ಒಂದು ದಿನ ಹಿಂದೂ ಇಂಟೆಲೆಕ್ಚುಯಲ್ ಅಧಿವೇಶನ, ಒಂದು ದಿನ ದೇವಸ್ಥಾನಗಳ ವಿಶ್ವಸ್ತರ ಅಧಿವೇಶನ, ಕೊನೆ 2 ದಿನ ವಕೀಲರ ಕಾನೂನು ಮತ್ತು ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಅಧಿವೇಶನವನ್ನು ಆಯೋಜನೆ ಮಾಡಲಾಗಿದೆ. ಈ ರೀತಿ 7 ದಿನಗಳ ಅಧಿವೇಶನದ ಆಯೋಜನೆ ಮಾಡಲಾಗಿದೆ.
ಇದೇ ವೇಳೆ ಎಸ್ಎಸ್ಕೆ ಸಮಾಜ ದುರ್ಗಾದೇವಿ ದೇವಸ್ಥಾನದ ಗೌರವ ಕಾರ್ಯದರ್ಶಿಗಳಾದ ಭಾಸ್ಕರ್ ಜುತೂರಿ ಕೂಡ ಮಾತನಾಡಿ, ಹಿಂದೂ ಧರ್ಮೀಯರು ಈ ದೇಶದಲ್ಲಿ ಬಹುಸಂಖ್ಯಾತರಾಗಿ ಇದ್ದರೆ ಮಾತ್ರ ಈ ದೇಶ ಜಾತ್ಯತೀತ ಮತ್ತು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಇರಲು ಸಾಧ್ಯವಾಗುತ್ತದೆ. ಭವಿಷ್ಯದಲ್ಲಿ ನಮ್ಮ ಜನಸಂಖ್ಯೆ ಕ್ಷೀಣಿಸುತ್ತಾ ಹೋದರೆ ಇದು ಖಂಡಿತ ಇನ್ನೊಂದು ಧರ್ಮಕ್ಕೆ ಸೀಮಿತಗೊಳ್ಳುವ ರಾಷ್ಟ್ರವಾಗಲಿದೆ. ನಮ್ಮಲ್ಲಿ ಇರದ ಒಗ್ಗಟ್ಟಿನಿಂದಾಗಿ ಈಗ ಭಾರತದಲ್ಲಿಯೂ ನಾವು ಕೆಲ ಕಡೆಗಳಲ್ಲಿ ಅಲ್ಪಸಂಖ್ಯಾತರಾಗುತ್ತಿದ್ದೇವೆ ಎಂದು ಖೇದ ವ್ಯಕ್ತಪಡಿಸಿದರು.
ಜಾತ್ಯತೀತವಾಗಿ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಇರಬಹುದು. ಈ ಒಂದು ಜನಸಂಖ್ಯೆ ಆಧಾರದಲ್ಲಿ ನಮ್ಮ ಹಿಂದೂ ಧರ್ಮೀಯರು ಕಡಿಮೆ ಆಗ್ತಾ ಹೋದ್ರೆ ಇದೊಂದು ಖಂಡಿತವಾಗಿ ಮುಸ್ಲಿಂ ರಾಷ್ಟ್ರ ಆಗುತ್ತೆ. ಯಾಕಂದ್ರೆ ಹಿಂದೂ ರಾಷ್ಟ್ರ ಯಾವ ದೊಡ್ಡ ರಾಷ್ಟ್ರ ಇತ್ತು ಮೊದಲು.
ಸುದ್ದಿಗೋಷ್ಠಿಯಲ್ಲಿ ವಿಲಾಸ್ ಕುಂಟೆ, ಅಶೋಕ್ ಭೋಜ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. 9 Live News, Hubballi.